Hello ಎಲ್ಲರಿಗೂ ನಮಸ್ತೆ, welcome to my class. ನಾನು BELAKU HARISH. ಇವತ್ತಿನ ಈ ಒಂದು ತರಗತಿನಲ್ಲಿ ಇತಿಹಾಸ ಮತ್ತು ಭಾರತದ ಸಂವಿಧಾನದ ಏಳಿಗೆಗೆ ಸಂಬಂಧಪಟ್ಟಂತಹ ಕೆಲವೊಂದು ಆಳ್ವಿಕಾ ವಿಧಾನಗಳ ಬಗ್ಗೆ ನಾನು ತಿಳಿಸ್ಕೊಂಡ್ಬಂದಿದ್ದೇನೆ. ಅಂದರೆ ಬ್ರಿಟಿಷರು ನಮ್ಮನ್ನು ವಸಾಹತುಶಾಹಿಗೋಸ್ಕರ ಬಂದಂಥ ಬ್ರಿಟಿಷರು, ವ್ಯಾಪಾರಕ್ಕೋಸ್ಕರ ಬಂದಂಥ ಬ್ರಿಟಿಷರು ಭಾರತದಲ್ಲಿ ರಾಜಕೀಯವಾಗಿ ಏಳಿಗೆಯನ್ನು ಪಡ್ಕೊಳ್ತಾರೆ. ಸೊ ರಾಜಕೀಯ ಏಳಿಗೆ ಪಡ್ಕೊಳ್ಳೋದಕ್ಕೋಸ್ಕರ ಕೆಲವೊಂದು ಆಡಳಿತ ವಿಧಾನಗಳನ್ನು ಅನುಸರಿಸ್ತಾರೆ. ಅಂತ ಆಡಳಿತ ವಿಧಾನಗಳ ಒಂದು ಕೆಲವೊಂದು ಪದಗಳನ್ನು ನಾನು ನಿಮ್ಮ ಮುಂದೆ ತೆಗೆದುಕೊಂಡ್ಬಂದಿದ್ದೇನೆ. ಅದರಲ್ಲಿ ಮೊದಲನೇ ಪದ ನೋಡಿ ಇಲ್ಲಿದೆ, ಡ್ಯುಯಲ್ ಗೌರ್ಮೆಂಟ್ ಸಿಸ್ಟಮ್ ಅಂತ. ಸೊ ಇದನ್ನ ದ್ವಿಪ್ರಭುತ್ವ ಒಂದು ಪದ್ಧತಿ ಅಂತ ಕರೀತಾರೆ ಅಥವಾ ದ್ವಿ ಸರ್ಕಾರ ಪದ್ಧತಿ ಅಂತಲೂ ಸಹ ಕರೀತಾರೆ. ಹಾಗಾದ್ರೆ ಏನು, ಯಾಕೆ, ಏನು ಅದ್ರ ಬಗ್ಗೆ ತಿಳಿಸ್ಕೊಡ್ತೇನೆ. ಇನ್ನು ನೆಕ್ಸ್ಟ್ ಡಯಾರ್ಕಿ ಸಿಸ್ಟಮ್ ಅಂದ್ರೆ ಏನು, ಡಯಾರ್ಕಿ ಪದ್ಧತಿ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೇನೆ. ನೆಕ್ಸ್ಟ್ ಡೊಮಿನಿಯನ್ ಸ್ಟೇಟಸ್ ಅಂದ್ರೆ ಏನು, ಡೊಮಿನಿಯನ್ ಆಡಳಿತ ಅಂದ್ರೆ ಏನು, ಈ ಮೂರು ಪದಗಳ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ನಾನು ನಿಮ್ದ ಹಂಚ್ಕೊಳ್ಳೋಕೆ ಇಷ್ಟಪಡ್ತೇನೆ. ಸೊ ನಾನು BELAKU HARISH. ಇನ್ನು ತರಗತಿ ಒಳಗಡೆ ಹೋಗೋಣ. ಸೊ ಮೊದಲಿಗೆ ದ್ವಿ ಸರ್ಕಾರ ಪದ್ಧತಿ, ಡ್ಯುಯಲ್ ಗೌರ್ಮೆಂಟ್ ಅಂದ್ರೆ ಏನು ಅನ್ನೋ ಪದಕ್ಕೆ ಬಗ್ಗೆ ನಾವು ಅರ್ಥ ಮಾಡ್ಕೊಳ್ಳೋಣ. ದ್ವಿ ಅಂದ್ರೆ ಮೊದಲೇ ಹೇಳ್ತಿದ್ದೆ, ದ್ವಿ ಸರ್ಕಾರ ಪದ್ಧತಿ ಅಥವಾ ದ್ವಿ ಪ್ರಭುತ್ವ ಪದ್ಧತಿ ಅಂತ. ಅಂದ್ರೆ ಬಂಗಾಳ, ಬಿಹಾರ ಮತ್ತೆ ಒರಿಸ್ಸಾನಲ್ಲಿ, ಅಂದ್ರೆ ಕಂಪ್ಲೀಟ್ ಆಗಿರ್ತಕ್ಕಂಥ ಭಾಗದಲ್ಲಿ ಮೊಘಲರ ಆಳ್ವಿಕೆಯಲ್ಲಿ ಇರ್ತಕ್ಕಂಥ ಭಾರತವನ್ನ ಯಾವಾಗ 1764ರಲ್ಲಿ ಬಕ್ಸಾರ್ ಕದನ ನಡೆಯುತ್ತೆ. ಈ ಒಂದು ಬಕ್ಸಾರ್ ಕದನದ ನಂತರ 1765ರಲ್ಲಿ, ಇಲ್ಲಿ ನೋಡಿ, 1765ರಲ್ಲಿ ಅಲಹಾಬಾದ್ ಒಪ್ಪಂದ ಆಗುತ್ತೆ. ಎರಡನೇ ಶಾ ಆಲಂ ಮತ್ತೆ ಬ್ರಿಟಿಷ್ ಕಂಪನಿಯ ಗವರ್ನರ್ ಆಗಿರ್ತಕ್ಕಂಥ ರಾಬರ್ಟ್ ಕ್ಲೈವ್ ನಡುವೆ ಏನಾಗುತ್ತೆ, ಒಪ್ಪಂದ ಆಗುತ್ತೆ. ರಾಬರ್ಟ್ ಕ್ಲೈವ್ ಮತ್ತೆ ಎರಡನೇ ಶಾ ಆಲಂ ನಡುವೆ ಒಪ್ಪಂದ ಆಗುತ್ತೆ. ಆ ಒಪ್ಪಂದವನ್ನು ನಾವೇನಂತ ಕರಿತೀವಿ ಅಂದ್ರೆ ಅಲಹಾಬಾದ್ ಒಪ್ಪಂದ ಅಂತ ಕರಿತೀವಿ ನಾವು. ಈ ಅಲಹಾಬಾದ್ ಒಪ್ಪಂದದ ಪ್ರಕಾರ ಆ ಒಂದು ಬಂಗಾಳ, ಬಿಹಾರ ಮತ್ತು ಒರಿಸ್ಸಾ ಪ್ರಾಂತ್ಯಗಳನ್ನ ಆಳ್ವಿಕೆ ಮಾಡೋದಕ್ಕೆ ಇಬ್ಬಾಗ ಮಾಡ್ಕೊಂತಾರೆ. ಅಧಿಕಾರಗಳನ್ನ ಮತ್ತೆ ಅವ್ರಿಗಿರುವಂತಹ ಜವಾಬ್ದಾರಿಗಳನ್ನ ಎರಡು ಭಾಗ ಮಾಡ್ಕೊಂತಾರೆ. ಅದು ಯಾವ್ಯಾವ ಭಾಗ ಅಂದ್ರೆ, ಮೊದಲನೇದು ಬ್ರಿಟಿಷ್ ಕಂಪನಿಗೆ ಸಂಬಂಧಪಟ್ಟಂತ ಕೆಲವೊಂದು ಹಕ್ಕುಗಳು. ಅದು ಯಾವುದು ಅಂದ್ರೆ, ಮೊದಲನೇದು ದಿವಾನಿ ಹಕ್ಕು ಅಂತ, ಬ್ರಿಟಿಷ್ ಕಂಪನಿಗೆ ಸಂಬಂಧಪಟ್ಟಂತ ದಿವಾನಿ ಹಕ್ಕು. ಇದೇನು ಅಂದ್ರೆ, British East India Company Bengal, Bihar ಮತ್ತೆ ಒರಿಸ್ಸಾ ಭಾಗದಲ್ಲಿ ತೆರಿಗೆಯನ್ನು ಸಂಗ್ರಹಿಸುವಂತಹ ಒಂದು ಅಧಿಕಾರವನ್ನ ಕಂಪನಿಗೆ ಸಂಪೂರ್ಣವಾಗಿ ನೀಡಲಾಗುತ್ತದೆ. ಇದನ್ನ ದಿವಾನಿ ಹಕ್ಕುಗಳು ಅಂತ ಕರಿತೀವಿ. ಅಷ್ಟೇ ಅಲ್ಲದಿರ ಆ ಒಂದು ಭಾಗದಲ್ಲಿ ನಾಗರಿಕರಿಗೆ ಸಂಬಂಧಪಟ್ಟಂತ ನ್ಯಾಯವನ್ನ ನಿರ್ವಹಿಸುವಂತ ಜವಾಬ್ದಾರಿ ಸಹ ಯಾರಿಗೆ ಸಿಗುತ್ತೆ ಅಂದ್ರೆ ಕಂಪನಿಗೆ, ಈಸ್ಟ್ ಇಂಡಿಯಾ ಕಂಪನಿಗೆ ಸಿಗುತ್ತೆ. ಇದನ್ನ ನಾವೇನಂತ ಕರಿತೀವಿ ಅಂದ್ರೆ ದಿವಾನಿ ಹಕ್ಕುಗಳು ಮತ್ತು ನಾಗರಿಕ ನ್ಯಾಯ ನಿರ್ವಹಿಸುವ ಹಕ್ಕನ್ನ ಮತ್ತು ಬ್ರಿಟಿಷರಿಗೆ ಸಿಗುವಂತ ವಿಶೇಷವಾದಂತ ಅಧಿಕಾರ. ಅಷ್ಟೇ ಅಲ್ಲದೆ ಅವರು ಭಾರತದಲ್ಲಿ ನೆಲೆ ಊರೋದಕ್ಕೆ ಇದು ಪ್ರಮುಖವಾಗಿರ್ತಕ್ಕಂಥ ಕಾರಣ ಆಗುತ್ತೆ. ಮತ್ತೆ ಆರ್ಥಿಕವಾಗಿ ಅವರು ಬಲಿಷ್ಠರಾಗೋದಕ್ಕೂ ಸಹ ಇದೇ ಒಂದು ಮೂಲ ಕಾರಣ ಅಂತ. ಸೊ ಇದು ಯಾವುದೇ ಬ್ರಿಟಿಷ್ ಕಂಪನಿಗೆ ಸಂಬಂಧಪಟ್ಟಿರೋದು. ಇನ್ನ ಎರಡನೇದು, ಪ್ರಾಂತ್ಯಗಳಲ್ಲಿ ಮತ್ತೊಂದು ಹಕ್ಕನ್ನ ಜಾರಿಗೆ ತಗೊಂಡ್ಬರ್ತಾರೆ. ಅದನ್ನ ಏನಂತ ಕರೀತಾರೆ ಅಂದ್ರೆ ನಿಜಾಮತ್ ಹಕ್ಕು ಅಂತ ಕರೀತಾರೆ, ನಿಜಾಮತ್ ರೈಟ್ಸ್ ಅಂತ ಕರೀತಾರೆ. ಈ ನಿಜಾಮತ್ ರೈಟ್ಸ್ ಏನು ಅಂದ್ರೆ, ತೆರಿಗೆಯನ್ನು ಹೊರತುಪಡಿಸಿ ಮತ್ತೆ ನ್ಯಾಯವನ್ನು ಹೊರತುಪಡಿಸಿ ಒಂದ್ ಸ್ವಲ್ಪ ನವಾಬ, ಅಲ್ಲಿ ಬಂಗಾಳದಲ್ಲಿ ಇರ್ತಕ್ಕಂಥ ನವಾಬ ಏನ್ ಮಾಡ್ತಾನೆ, ಆಡಳಿತವನ್ನ ನಿರ್ವಹಿಸಬಹುದು. ಮತ್ತೆ ಕಾನೂನು ಸುವ್ಯವಸ್ಥೆಯನ್ನ, ಲಾ ಅಂಡ್ ಆರ್ಡರ್ ಅಂತ ಕರಿತೀವಿ, ಕಾನೂನು ಸುವ್ಯವಸ್ಥೆಯನ್ನು ನಿರ್ವಹಿಸುವಂತ ಕೆಲಸ, ಒಂದಷ್ಟು ಆಳ್ವಿಕೆ ಮಾಡುವಂತ ಜವಾಬ್ದಾರಿ ಯಾರಿಗೆ ಸಿಗುತ್ತೆ ಅಂದ್ರೆ ಬಂಗಾಳದ ನವಾಬನಿಗೆ ಸಿಗುತ್ತೆ. ಇಷ್ಟು ಮಾತ್ರ ನವಾಬನ್ ಸಿಗುತ್ತಲ್ಲ. ಸೊ ಇದನ್ನ ಇಂಥ ಪದ್ಧತಿಯನ್ನ ನಾವೇನಂತ ಕರಿತೀವಿ ಅಂದ್ರೆ ದ್ವಿ ಸರ್ಕಾರ ಪದ್ಧತಿ ಅಥವಾ ದ್ವಿ ಪ್ರಭುತ್ವ ಪದ್ಧತಿ ಅಂತ ಕರಿತೀವಿ. ಅಂದ್ರೆ ಒಂದೇ ಪ್ರಾಂತದಲ್ಲಿ ಇಬ್ಬರೂ ಸಹ ಆಳ್ವಿಕೆ ಮಾಡ್ತಾರೆ ಅಂತ. ಅದರ ಹೆಚ್ಚಿನ ಲಾಭ ಯಾರಿಗೆ ಸಿಗುತ್ತೆ ಅಂದ್ರೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ಸಿಗುತ್ತೆ. ಯಾಕಂದ್ರೆ ಹಣಕಾಸು ತೆರಿಗೆಯನ್ನು ವಸೂಲು ಮಾಡುವಂತ ಅಧಿಕಾರ ಅವ್ರಿಗೆ ಸಿಗುತ್ತೆ. ಹಾಗಾಗಿ ಅವರೇ ಇದರಲ್ಲಿ ನೆಲೆ ಊರುತ್ತಾರೆ ಅನ್ನೋದಕ್ಕೊಂದು ಬೆಸ್ಟ್ ಆಗಿರ್ತಕ್ಕಂಥ ಎಕ್ಸಾಂಪಲ್. ಈ ಒಂದು ದ್ವಿ ಸರ್ಕಾರ ಪದ್ಧತಿಯನ್ನ ರೆಗ್ಯುಲೇಟಿಂಗ್ ಆಕ್ಟ್ ಅಂತ ಒಂದು ಬರುತ್ತೆ 1773ರಲ್ಲಿ. ಆ ರೆಗ್ಯುಲೇಟಿಂಗ್ ಆಕ್ಟ್ ಬಂದ ನಂತರ ಏನಾಗುತ್ತೆ, ವಾರ್ನ್ ಹೇಸ್ಟಿಂಗ್ ಅನ್ನುವಂಥ ವ್ಯಕ್ತಿ ಏನ್ ಮಾಡ್ತಾನೆ, ದ್ವಿಪ್ರಭುತ್ವವನ್ನ ರದ್ದುಪಡಿಸ್ತಾನೆ. ಅಲ್ಲಿಗೆ ಈ ಒಂದು ದ್ವಿಪ್ರಭುತ್ವ ಸರ್ಕಾರ ಅಂತಕ್ಕಂಥದ್ದು ಕಂಪ್ಲೀಟ್ ಆಗಿ ಏನಾಗುತ್ತೆ, ರದ್ದಾಗುತ್ತೆ. ಇದಾದ ಬಳಿಕ ನಮಗೆ ಬಹುಮುಖ್ಯವಾಗಿರ್ತಕ್ಕಂಥ ಮತ್ತೊಂದು ಸಿಸ್ಟಮ್ ಅನ್ನ ಇಂಟ್ರೊಡ್ಯೂಸ್ ಮಾಡ್ತಾರೆ ಬ್ರಿಟಿಷರು. ಅದು ಯಾವ್ದಂದ್ರೆ ಡಯಾರ್ಕಿ ಪದ್ಧತಿ ಅಂತ ಕರಿತೀವಿ ನಾವು. ಡೈಆರ್ಕಿ ಪದ್ಧತಿ ಅಂತ. ಡಯಾರ್ಕಿ ಪದ್ಧತಿ ಇದು ಮೂಲತಃ ಏನಾಗಿರುತ್ತೆ, ಗ್ರೀಕ್ ಪದ ಆಗಿರ್ತಕ್ಕಂಥದ್ದು. ಡಯಾರ್ಕಿ ಅಂದ್ರೆ ಡೈ ಅಂದ್ರೆ ಎರಡು ಅಂತ, ಆರ್ಕಿಯಾ ಅಂತಂದ್ರೆ ಆಳುವುದು ಅಂತ. ಅಂದ್ರೆ ಒಂದು ಪ್ರದೇಶವನ್ನ ಅಥವಾ ಒಂದು ದೇಶವನ್ನ, ಒಂದು ಪ್ರಾಂತ್ಯವನ್ನ ಇಬ್ಬರೂ ಸೇರಿ ಆಳ್ವಿಕೆ ಮಾಡೋದನ್ನ ನಾವೇನಂತ ಕರಿತೀವಿ ಅಂದ್ರೆ ಡಯಾರ್ಕಿ ಅಂತ ಕರಿತೀವಿ ನಾವು. ಅದಕ್ಕೆಲ್ಲ ಬರ್ದಿವಿ ನೋಡಿ, ಇದನ್ನ ಡಬಲ್ ರೂಲ್ಡ್ ಅಂತ ಕರೀತಾರೆ, ಡಬಲ್ ರೂಲ್ಡ್ ಸಿಸ್ಟಮ್ ಅಂತ ಕರೀತಾರೆ. ಇದನ್ನ ಮೊಟ್ಟ ಮೊದಲ ಬಾರಿಗೆ 1919ರ ಆಕ್ಟ್ ಆಗಿರ್ತಕ್ಕಂಥ ಮಾಂಟೆಗೋ ಚೆಮ್ಸ್ಫರ್ಡ್ ಆಕ್ಟ್ ಅಲ್ಲಿ ಇದನ್ನ ಮೊದಲ ಬಾರಿಗೆ ಏನ್ ಮಾಡ್ತಾರೆ, ಪ್ರಾಂತೀಯದಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾರೆ. ಪ್ರಾಂತ್ಯಗಳಲ್ಲಿ, ಇದು ಭಾರಿ ಇಂಪಾರ್ಟೆಂಟು, ಪ್ರಾಂತ್ಯಗಳಲ್ಲಿ ಡಯಾರ್ಕಿ ಪದ್ಧತಿಯನ್ನ ಈ ಒಂದು ಕಾಯ್ದೆ ಏನ್ ಮಾಡುತ್ತೆ, ಪರಿಚಯ ಮಾಡಿಕೊಳ್ಳುತ್ತೆ. ಸೊ ಅದಕ್ಕೆ ಇದನ್ನ ಆಫೀಸ್ ಆಫ್ ಟು ಮೆನ್ ಅಂತ ಕೂಡ ಕರೀತಾರೆ. Office of two men, office of two men ಅಂತಲೂ ಸಹ ಈ ಒಂದು ಪದ್ಧತಿಯನ್ನ ಕರೀತಾರೆ. ಅಷ್ಟೇ ಅಲ್ಲದಿರ ಈ ಒಂದು ಪದ್ಧತಿ ಡಯಾರ್ಕಿ ಪದ್ಧತಿಯಲ್ಲಿ ಏನು ವಿಶೇಷತೆ ಒಳಗೊಂಡಿದೆ ಅಂದ್ರೆ ತುಂಬಾ ಚೆನ್ನಾಗಿದೆ ನೋಡಿ. ಮೊದಲನೇದಾಗಿ ಮೀಸಲು ವಿಷಯಗಳು ಅಂತೆ. ಮೀಸಲು ವಿಷಯಗಳು ಅಂದ್ರೆ ರಿಸರ್ವ್ ಸಬ್ಜೆಕ್ಟ್ಸ್ ಅಂತ. ಈ ಒಂದು ರಿಸರ್ವ್ ಸಬ್ಜೆಕ್ಟ್ಸ್ ಹೆಂಗೆ ಅಂದ್ರೆ ಒಂದು ಪೊಲೀಸ್, ಇದನ್ನ ಪ್ರಶ್ನೆಗಳು ಮಾಡಿದ್ದಾರೆ ಯಾವ್ಯಾವ ಮೀಸಲು ವಿಷಯಗಳಲ್ಲಿ ಬಂದಿರ್ತವೆ ಅಂತ. ಒಂದು ಮೊದಲನೇದಾಗಿ ಪೊಲೀಸ್, ಆಮೇಲೆ ಹಣಕಾಸಿಗೆ ಸಂಬಂಧಪಟ್ಟಂತ ವಿಚಾರಗಳು, ಕಾನೂನು ಸುವ್ಯವಸ್ಥೆ, ಮತ್ತೆ ನೀರಾವರಿ ಇರಿಗೇಷನ್ ಅಂತ ಕರಿತೀವಿ, ಮತ್ತೆ ಜುಡಿಷಿಯಲ್ ಸಿಸ್ಟಮ್ ಆಗಿರ್ಬೋದು ಅಂದ್ರೆ ನ್ಯಾಯಾಂಗ ವ್ಯವಸ್ಥೆ ಮತ್ತೆ ನ್ಯಾಯ, ಮತ್ತೆ ಭೂ ಕಂದಾಯ, ಇವೆಲ್ಲವೂ ಸಹ ಪಬ್ಲಿಕ್ ರೆವೆನ್ಯೂ ಅಂತ. ಇವೆಲ್ಲವೂ ಸಹ ನಿರ್ವಹಿಸೋದು ಯಾರು ಅಂದ್ರೆ ಬ್ರಿಟಿಷರ ಗವರ್ನರ್ ಏನ್ ಮಾಡ್ತಾರೆ ಅಂದ್ರೆ ಈಸ್ಟ್ ಇಂಡಿಯಾ ಕಂಪನಿಯ ಬ್ರಿಟಿಷ್ ಗವರ್ನರ್ ಯಾರು ಇರ್ತಾರೆ, ಬ್ರಿಟಿಷ್ ಸರ್ಕಾರ. ಸೊ ಅವರು ನಿರ್ವಹಿಸುವಂತ ಕೆಲಸವನ್ನು ನಾವೇನಂತ ಕರಿತೀವಿ ಅಂದ್ರೆ ಮೀಸಲು ವಿಷಯಗಳು ಅಂತ ಕರಿತೀವಿ ನಾವು. ಇನ್ನೊಂದು ಈ ಒಂದು ಡಯಾರ್ಕಿನಲ್ಲಿ ಇನ್ನೊಂದು ಪದ ಇದೆಯಲ್ಲ, ಅದನ್ನ ನಾವೇನಂತ ಕರಿತೀವಿ ಅಂದ್ರೆ ವರ್ಗಾಯಿತ ವಿಷಯಗಳು ಅಂತ ಡಿವೈಡ್ ಮಾಡ್ತಾರೆ. ವರ್ಗಾಯಿತ ವಿಷಯಗಳು ಯಾರು ಅಂದ್ರೆ ಅಲ್ಲಿ ಪ್ರತಿ ಪ್ರಾಂತ್ಯದಲ್ಲೂ ಸಹ ಶಾಸನ ಸಭೆಗಳಿರುತ್ತೆ. ಆ ಒಂದು ಪ್ರತಿ ಪ್ರಾಂತ್ಯಗಳ ಶಾಸನ ಸಭೆಗಳಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಮಂತ್ರಿಗಳಿಂದ ನಿರ್ವಹಿಸಲ್ಪಡುವಂತಹ ವಿಷಯಗಳನ್ನ ನಾವೇನಂತ ಕರಿತೀವಿ ಅಂದ್ರೆ ವರ್ಗಾಯಿತ ವಿಷಯಗಳು ಅಂತ ಕರಿತೀವಿ ನಾವು. ಅವು ಯಾವ್ಯಾವು ಅಂದ್ರೆ ಶಿಕ್ಷಣ, ಸ್ಥಳೀಯ ಸಂಸ್ಥೆಗಳು, ಲೋಕಲ್ ಗವರ್ಮೆಂಟ್ಸ್ ಅಂತ, ನೆಕ್ಸ್ಟ್ ಆರೋಗ್ಯ, ಪಬ್ಲಿಕ್ ಹೆಲ್ತ್ ಅಂತ, ನೆಕ್ಸ್ಟ್ ಕೃಷಿ ಮತ್ತೆ ಮೀನುಗಾರಿಕೆ. ಇವೆಲ್ಲವೂ ಸಹ ಯಾವ ಇರ್ತಾವೆ ಅಂದ್ರೆ ವರ್ಗಾಯಿತ ವಿಷಯಗಳು. ಸ್ವಲ್ಪ ಈ ಒಂದು ಡಯಾರ್ಕಿ ಪದ್ಧತಿಯನ್ನು ನಾವು ನೋಡಿದ್ರು ಸಹ ಅಷ್ಟೇನೆ ಕಂಪ್ಲೀಟ್ ಆಗಿರ್ತಕ್ಕಂಥ ರಕ್ಷಣೆ ಮತ್ತೆ ಹಣಕಾಸು ಎಲ್ಲ ವಿಚಾರಗಳನ್ನ ಬ್ರಿಟಿಷರು ತಗೊಂಡಿದ್ದಾರೆ. ಉಳಿದ ಒಂದು ಆಳ್ವಿಕೆ ವಿಚಾರಗಳನ್ನ ಮಾತ್ರ, ನಾಗರಿಕ ಆಳ್ವಿಕೆ ವಿಚಾರಗಳನ್ನ ಮಾತ್ರ ಏನ್ ಮಾಡಿದ್ದಾರೆ, ಭಾರತೀಯ ಪ್ರಾಂತೀಯ ಮಂತ್ರಿಗಳಿಗನ್ನ ಕೊಟ್ಟಿದ್ದಾರೆ. ಸೊ ಇಂಥ ಪದ್ಧತಿಯನ್ನು ನಾವೇನಂತ ಕರಿತೀವಿ ಅಂದ್ರೆ ಡಯಾರ್ಕಿ ಪದ್ಧತಿ ಅಂತ ಕರಿತೀವಿ ನೋಡಿ. ನೋಡಿ, ಇದು ಸಹ ಅವರ ಒಂದು ಬುದ್ಧಿಗೆ ಹೇಳಿ ಕೇಳಿ ಮಾಡ್ತಿರ್ತಕ್ಕಂಥ ಮತ್ತೊಂದು ಪದ, ಒಂದು ಪದ್ಧತಿ. ಈ ಒಂದು ಡಯಾರ್ಕಿ ಪದ್ಧತಿಯನ್ನ 1935ರ ಭಾರತ ಸರ್ಕಾರ ಕಾಯ್ದೆನಲ್ಲಿ ಏನ್ ಮಾಡ್ತಾರೆ, ಇದನ್ನ ರದ್ದು ಮಾಡಿಸ್ತಾರೆ. ಇದು ಭಾರಿ ಇಂಪಾರ್ಟೆಂಟ್. 1935ರ ಇಂಡಿಯನ್ ಗೌರ್ಮೆಂಟ್ ಆಕ್ಟ್ ಪ್ರಕಾರ ಈ ಒಂದು ಡಯಾರ್ಕಿ ಪದ್ಧತಿಯನ್ನ ಪ್ರಾಂತ್ಯಗಳಲ್ಲಿ ರದ್ದುಪಡಿಸಿ ಕೇಂದ್ರದಲ್ಲಿ ಏನ್ ಮಾಡ್ತಾರೆ, ಇದನ್ನ ಪ್ರಾರಂಭ ಮಾಡ್ತಾರೆ. ಅಷ್ಟೇ ಅಲ್ಲದಿರ ಪ್ರಾಂತ್ಯದಲ್ಲಿ ಮತ್ತೊಂದು ಹೊಸದಾಗಿರ್ತಕ್ಕಂಥ ಒಂದು ವಿಧಾನವನ್ನು ಜಾರಿಗೆ ತಗೊಂಡ್ಬರ್ತಾರೆ. ಅದನ್ನ ಪ್ರಾಂತೀಯ ಸ್ವಾಯತ್ತತೆ ಅಂತ ಕರಿತೀವಿ. ಇದು ತುಂಬಾ ಚೆನ್ನಾಗಿರ್ತಕ್ಕಂಥ ಪದ, ಪ್ರಾಂತೀಯ ಸ್ವಾಯತ್ತತೆ. ಸೊ ಇದ್ರ ಬಗ್ಗೆ ನೆಕ್ಸ್ಟ್ ಯಾವಾಗಾದ್ರೂ ಒಂದು ವಿಡಿಯೋ ಮಾಡ್ತೀನಿ. ಪ್ರಾವಿನ್ಷಿಯಲ್ ಅಟಾನಮಿ ಅಂತ ಕರಿತೀವಿ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಜಾರಿಗೆ ತಗೊಂಡ್ಬರ್ತಾರೆ ಈ ಒಂದು ಕಾಯ್ದೆ, 1935ರ ಕಾಯ್ದೆ. ಇದಿಷ್ಟು ಡಯಾರ್ಕಿಗೆ ಸಂಬಂಧಪಟ್ಟಂತಹ ಒಂದು ಪದ. ಒಟ್ಟರಲ್ಲಿ ಈ ಒಂದು ಪದದಲ್ಲೂ ಸಹ ಯಾರಿಗೆ ತುಂಬಾ ಉಪಯೋಗ ಆಯಿತು ಅಂದ್ರೆ ಬ್ರಿಟಿಷರಿಗೆ ಅನುಕೂಲ ಆಯಿತು. ಇನ್ನ ಕೊನೆ ಪದ ಯಾವುದು ಅಂದ್ರೆ ಡೊಮಿನಿಯನ್ ಆಗಿರ್ತಕ್ಕಂಥ ಸ್ಟೇಟಸ್ ಅಂತ, ಡೊಮಿನಿಯನ್ ಸ್ಟೇಟಸ್. ಇದು ಮತ್ತಷ್ಟು ಎಲ್ಲ ಒಂದು ದೇಶಗಳು, ಯಾವ ಒಂದು 49ಕ್ಕಿಂತ ಅಧಿಕ ದೇಶಗಳ ಬ್ರಿಟಿಷ್ ಏನಾಗಿತ್ತು ವಸಾಹತುಶಾಹಿಗಳನ್ನ ಒಳಗೊಂಡಿತ್ತಲ್ಲ. ಸೊ ಎಲ್ಲಾ ದೇಶಗಳನ್ನ ಬ್ರಿಟಿಷ್ ಕ್ರೌನ್ ಒಳಗಡೆ ತಗೊಂಡ್ಬರಬೇಕು ಅಂದ್ರೆ ಬ್ರಿಟಿಷ್ ರಾಣಿನೇ ಮುಖ್ಯವಾಗಿರ್ತಕ್ಕಂತಹ ಒಂದು ಪ್ರಭುತ್ವವನ್ನು ಸಾಧಿಸುವಂತವ್ರು ಆಗಿರ್ತಾರೆ. ಅವರ ಅಡಿನಲ್ಲಿ ಎಲ್ಲಾ ದೇಶಗಳಿಗೂ ಸ್ವತಂತ್ರ ನೀಡುವಂತ ಒಂದು ಪದ್ಧತಿಯನ್ನ ಡೊಮಿನಿಯನ್ ಸ್ಟೇಟಸ್ ಅಂತ ಕರಿತೀವಿ ನಾವು. ಇದನ್ನ ಕನ್ನಡದಲ್ಲಿ ನಾವು ಇನ್ನೊಂದು ಪದನ್ನು ಬಳಸಬಹುದು ಪರ್ಯಾಯವಾಗಿ, ಸ್ವಯಂ ಆಡಳಿತ ಅಂತ. ಸ್ವಯಂ ಆಡಳಿತ ಅಂದ್ರೆ ಪ್ರತಿ ದೇಶಗಳು ಸ್ವಂತ ಆಳ್ವಿಕೆಯನ್ನು ಮಾಡ್ಕೋಬಹುದು, ಸ್ವತಂತ್ರವನ್ನು ನೀಡಿರ್ತೀವಿ. ಆದ್ರೆ ಸ್ವತಂತ್ರ ಪಡ್ಕೊಂಡ ದೇಶಗಳು ಯಾರ ಆಡಳಿತದ ಒಳಗಡೆ ಇರಬೇಕು ಅಂದ್ರೆ ಬ್ರಿಟನ್ನ ಕ್ರೌನ್ ಒಳಗಡೆ, ಅಂದ್ರೆ ಬ್ರಿಟನ್ ರಾಣಿ ಅಧೀನದಲ್ಲೇ ಕೆಲಸ ಮಾಡಬೇಕು ಅಂತ. ಸೊ ಇದು ಸ್ವತಂತ್ರ ಅಂತ ಯಾಕೆ ಕರೀತಾರೋ ಗೊತ್ತಿಲ್ಲ. ಸೊ ಇದು ಈ ರೀತಿಯಾದ ಒಂದು ಪದವನ್ನ ಮಾಡ್ಕೊಂಡಿದ್ದಾರೆ. ಅಂದ್ರೆ 1926ರ ಬಾಲ್ಬೋರ್ ಘೋಷಣೆ ಅಂತ ನಡೆಯುತ್ತೆ. ಆ ಬಾಲ್ಬೋರ್ ಘೋಷಣೆಯಲ್ಲಿ ಕೆಲವೊಂದು ರಾಷ್ಟ್ರಗಳಿಗೆ, ನಾನು ನೋಡಿ ಇಲ್ಲೊಂದಷ್ಟು ಮ್ಯಾಪ್ ಮಾಡಿದ್ ನೋಡಿ, ಕೆಲವೊಂದು ರಾಷ್ಟ್ರಗಳಿಗೆ ಇಲ್ಲಿರ್ತಕ್ಕಂಥ ಒಂದು ಕೆನಡಾ ಆಗಿರ್ಬೋದು, ಕೆನಡಾ ದೇಶಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಮತ್ತೆ ಆಫ್ರಿಕಾದ ಕೆಲವೊಂದು ದೇಶಗಳು, ಇದೆಲ್ಲ ಸಹ ಬ್ರಿಟಿಷರ ಆಳ್ವಿಕೆಯಲ್ಲಿದ್ದಂಥ ದೇಶಗಳೇ. ಮತ್ತೆ ನಮ್ಮ ಇಂಡಿಯಾ, ಪಾಕಿಸ್ತಾನ ಮತ್ತೆ ಬಾಂಗ್ಲಾದೇಶ ಈ ಸಂಬಂಧಪಟ್ಟಂತ ದೇಶಗಳು. ನೆಕ್ಸ್ಟ್ ಇಲ್ಲಿರ್ತಕ್ಕಂಥ ನ್ಯೂಜಿಲ್ಯಾಂಡು, ಇಲ್ಲಿರ್ತಕ್ಕಂಥ ಇಂಡೋನೇಷ್ಯಾ ಕೆಲವೊಂದು ದ್ವೀಪ ರಾಷ್ಟ್ರಗಳು, ಮತ್ತೆ ನ್ಯೂಜಿಲ್ಯಾಂಡ್, ಆಸ್ಟ್ರೇಲಿಯಾ ಮತ್ತೆ ನ್ಯೂಜಿಲ್ಯಾಂಡ್, ಇವೆಲ್ಲ ದೇಶಗಳನ್ನ ಏನ್ ಮಾಡ್ತಾರೆ ಹಾಗೇನಕ್ಕೆ ಅಂದ್ರೆ ನಮ್ಮ ಭಾರತವನ್ನು ಬಿಟ್ಟು ಇನ್ನು ಉಳಿದ ಎಲ್ಲಾ ದೇಶಗಳಿಗೆ ಒಂದು ಬ್ರಿಟನ್ ಕ್ರೌನ್ ನ ಅಡಿಯಲ್ಲಿ ಡೊಮಿನಿಯನ್ ಆಗಿರ್ತಕ್ಕಂಥ ಒಂದು ಸ್ಟೇಟಸ್ ಅನ್ನ ಕೊಡ್ತಾರೆ. ಅಂದ್ರೆ ಕೆಲವೊಂದು ಹಕ್ಕುಗಳನ್ನ ಕೊಟ್ಟಿರ್ತಾರೆ ಬ್ರಿಟಿಷರು. ಹೆಂಗ ಹಕ್ಕುಗಳು ಅಂದ್ರೆ ಅವು ಸ್ವಾಯತ್ತ ದೇಶಗಳೇ, ಆದ್ರೆ ಸ್ವಾಯತ್ತ ದೇಶಗಳಾಗಿದ್ದರೂ ಸಹ ಯಾರ ಅಡಿಯಲ್ಲಿ ಕೆಲಸ ಮಾಡಬೇಕು ಅಂತಂದ್ರೆ, ಯಾರ ಅಡಿಯಲ್ಲಿ ಇರ್ತವೆ ಅಂದ್ರೆ ಬ್ರಿಟಿಷರ ಅಡಿಯಲ್ಲೇ ಇರ್ತವೆ ಅಂತ, ಬ್ರಿಟಿಷರ ಅಡಿಯಲ್ಲೇ ಇರ್ತವೆ ಅಂತ. ಸೊ ಜೊತೆಗೆ ಇವುಗಳಿಗೆ ಯಾರೇ ಒಬ್ಬರೊಬ್ಬರು ಪರಸ್ಪರ ಏನ್ ಮಾಡಬಾರದು, ಅಧೀನರಾಗಿರಬಾರದು, ಮತ್ತೆ ಪ್ರತಿಯೊಬ್ಬರು ಒಬ್ಬರ ಮೇಲೆ ಒಬ್ಬರು ದಾಳಿ ಮಾಡ್ಕೋಬಾರದು ಅನ್ನುವಂಥ ಕೆಲವೊಂದು ಸಣ್ಣ ಪುಟ್ಟ ಒಪ್ಪಂದಗಳ ಮೇಲೆ ಮಾಡ್ಕೊಂತಾರೆ. ಇದಕ್ಕೆ ನಿಖರವಾದಂಥ ಒಪ್ಪಂದಗಳು, ಕಾನೂನುಗಳು ಎಲ್ಲೂ ಉಲ್ಲೇಖ ಇಲ್ಲ. ಸೊ ಇದೊಂದನ್ನ ನಾವೇನ್ ಮಾಡಬಹುದು, ಅರ್ಥ ಮಾಡ್ಕೋಬಹುದು. ಅಷ್ಟೇ ಅಲ್ಲದ್ರ ಭಾರತದಲ್ಲಿ 2-3 ಹಂತದಲ್ಲಿ ನಾವು ಡೊಮಿನಿಯನ್ ಸ್ಟೇಟಸ್ ಬಗ್ಗೆ ಉಲ್ಲೇಖ ಮಾಡಿರೋದನ್ನ ನೋಡ್ತೀವಿ. ಅದ್ರಲ್ಲಿ ಮೊದಲಿಗೆ ಲಾರ್ಡ್ ಡಾರ್ವಿನ್ ಏನ್ ಮಾಡ್ತಾನೆ, ಇರ್ವಿನ್ ಏನ್ ಮಾಡ್ತಾನೆ, ಈ ಒಂದು ಡೊಮಿನಿಯನ್ ಸ್ಟೇಟಸ್ ಬಗ್ಗೆ ಉಲ್ಲೇಖ ಮಾಡ್ತಾರೆ. ಬಟ್ ಯಾವುದಕ್ಕೆ ನಾವು ಯಾವುದೇ ಕಾರಣಕ್ಕೂ ಒಪ್ಕೊಳ್ಳೋದಿಲ್ಲ. ಮತ್ತೆ ಆಗಸ್ಟ್ ಆಫರ್ದಲ್ಲೂ ಇದ್ರ ಬಗ್ಗೆ ಉಲ್ಲೇಖ ಮಾಡ್ತಾರೆ, ಆಗ್ಲೂ ನಾವು ಅದನ್ನ ಒಪ್ಪಿಕೊಳ್ಳೋದಿಲ್ಲ ಅನ್ನೋದು ನಾವಿಲ್ಲಿ ಸ್ಮರಿಸ್ಕೋಬಹುದು. ಅಷ್ಟೇ ಅಲ್ಲದೆ ಇದೇ ಮುಂದೆ ಬೆಳೀತಾ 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 ಕಾಮನ್ವೆಲ್ತ್ ರಾಷ್ಟ್ರಗಳ ಒಂದು ಒಕ್ಕೂಟಕ್ಕೂ ಸಹ ಇದೇ ದಾರಿ ಮಾಡ್ಕೊಳ್ಳುತ್ತೆ ಅಂತಾನೂ ಹೇಳ್ತಾರೆ. ಸೊ ಈ ಒಂದು ಡೊಮಿನಿಯನ್ ಸ್ಟೇಟಸ್ ಅಲ್ಲಿ ಎಲ್ಲಾ ತರದ ಹಕ್ಕುಗಳನ್ನು ಸಹ ಏನ್ ಮಾಡ್ತೇವೆ, ನಮ್ಮ ದೇಶೀಯ ರಾಜರಿಗೆ, ಅವರಿಗೆ ಸಾರಿ ದೇಶೀಯ ಆಡಳಿತಕ್ಕೆ ನೀಡ್ತಾರೆ. ಆದರೆ ಕೆಲವೊಂದು ಮಾತ್ರ ಬ್ರಿಟಿಷರ ಅಧೀನದಲ್ಲಿ ಒಂದು ಸ್ವಲ್ಪ ಇಟ್ಕೊಂಡಿರ್ತಾರೆ. ಅದು ರಕ್ಷಣೆ, ಸಂವಹನ, ಅಂತಾರಾಷ್ಟ್ರೀಯ ಸಂಬಂಧಗಳು ಇವೆಲ್ಲವೂ ಸಹ ಒಂದು ಸ್ವಲ್ಪ ಮಟ್ಟಿಗೆ ಇದನ್ನು ಸಹ ದೇಶಿಯವರು ಕೊಟ್ಟಿರ್ತಾರೆ. ಬಟ್ ಸ್ವಲ್ಪ ಮಟ್ಟಿಗೆ ಯಾರ ಅಧೀನದಲ್ಲಿ ಇರುತ್ತೆ ಅಂದ್ರೆ ಬ್ರಿಟಿಷ್ ಸರ್ಕಾರದ ಅಧೀನದಲ್ಲಿ ಇರುತ್ತೆ ಅಂತ ಹೇಳ್ತಾರೆ. ಸೊ ಇಂಥ ಆಡಳಿತವನ್ನು ನಾವೇನಂತ ಕರಿತೀವಿ ಅಂದ್ರೆ ಡೊಮಿನಿಯನ್ ಅಂತ ಕರಿತೀವಿ. ಸೊ ಇವು ಯಾವ ಪದಗಳೂ ಸಹ ಸಂಪೂರ್ಣವಾದಂಥ ಸ್ವತಂತ್ರವನ್ನ ನೀಡುವಂಥ ಪದಗಳಲ್ಲ, ಇವು ಬ್ರಿಟಿಷರ ಅಧೀನದಲ್ಲಿ ಇಡಬೇಕೇ ಅನ್ನುವಂತಹ ಹೌದು. ಮತ್ತೆ ಒಂದು ಭಾರತೀಯರನ್ನ ಅಲ್ಲದಿರ ಎಲ್ಲಾ ರಾಷ್ಟ್ರಗಳನ್ನ ಗುಲಾಮರಾಗಿ ನೋಡುವಂತ ಒಂದು ಆಡಳಿಕೆ ಪದಗಳಾಗಿರ್ತವೆ ಇವೆಲ್ಲ. ಸೊ ಇದಿಷ್ಟು ಬ್ರಿಟಿಷರ ಒಂದು ಮನಸ್ಥಿತಿ ಮತ್ತು ಅವರ ಒಂದು ಜಾಣ್ಮೆತನಕ್ಕೆ ಅವರ ಆಳ್ವಿಕೆ ಮಾಡಿದಂಥ ವಿಧಾನಗಳ ಬಗ್ಗೆ ತಿಳಿಸುವಂಥ ಮೂರು ಪದಗಳು. I hope ಈ ಒಂದು ಪದಗಳು ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಸೊ ಈ ಒಂದು ಕ್ಲಾಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನಾನು ಈ ಒಂದು ತರಗತಿಯನ್ನು ಎಂಡ್ ಮಾಡ್ತೀನಿ. Thank you so much. ಧನ್ಯವಾದಗಳು.